ಹಸಿವಿನಿಂದ ಕಂಗಾಲಾಗುತ್ತಿರುವ ಪಾಕಿಸ್ತಾನದವರಿಗೆ ಈಗ ಶ್ರೀರಾಮಚಂದ್ರರ ಮಗ ಲವಕುಮಾರನು ನೆನಪಿಗೆ ಬರುತ್ತಿದ್ದಾನೆ. ಲಾಹೋರ್ ನಗರವನ್ನು ಸೃಷ್ಟಿಸಿದ್ದು ಲವಕುಮಾರನೇ ಎಂದು ಅವರು ಕೂಡ ಒಪ್ಪಿಕೊಂಡಿದ್ದಾರೆ. ಪಾಕಿಸ್ತಾನದಲ್ಲಿ ಅತ್ಯಂತ ಪ್ರಮುಖವಾದ ಈ ಲಾಹೋರ್ ನಗರವನ್ನು ಒಂದಾನೊಂದು ಸಮಯದಲ್ಲಿ ಲವಕುಮಾರನು ಆಳ್ವಿಕೆ ಮಾಡಿದ್ದನಾ? ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಪಾಕಿಸ್ತಾನ ಕೂಡ ಒಂದು ಭಾಗವೇ? ಹಾಗಿದ್ದಲ್ಲಿ ನಿಜವಾಗಿಯೂ ಪಾಕಿಸ್ತಾನದಲ್ಲಿನ ಒಂದು ನಗರದೊಂದಿಗೆ ನಮ್ಮ ramayana ಕ್ಕೆ ಸಂಬಂಧವಿದೆಯಾ? ಇಲ್ಲಿನ ಕೋಟೆಯಲ್ಲಿ ಲವಕುಮಾರನ ಶರೀರ ದೊರೆತಿದೆಯಾ? ಈ ವಿಷಯವನ್ನು ತಿಳಿದುಕೊಳ್ಳಬೇಕು ಅಂದರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಇಲ್ಲಿಯ ತನಕ ಯಾರೂ ಹೇಳದ ಒಂದು ಸಮಾಚಾರವನ್ನು ಈಗ ನಿಮ್ಮ ಮುಂದೆ ತೆಗೆದುಕೊಂಡು ಬಂದಿದ್ದೀನಿ. ಶ್ರೀರಾಮಚಂದ್ರರು ಜಲಸಮಾಧಿ ಆದ ನಂತರ ಅವರ ಕುಮಾರರು ಏನಾದರು ಎಂಬ ಸಂದೇಹ ಬಂದೇ ಇರುತ್ತದೆ. ramayana ವು ಬರೀ ಬೋಗಸ್ ಎಂದು ಹೇಳುವವರಿಗೆ ಈ ವಿಡಿಯೋ ಖಂಡಿತವಾಗಿ ಒಂದು ಕೆನ್ನೆಯ ಹೊಡೆತವೇ. ಲಾಹೋರನ್ನು ಒಂದು ಸಮಯದಲ್ಲಿ ಲವಪುರ ಎಂದು ಕರೆಯುತ್ತಿದ್ದರಾ? ಶ್ರೀರಾಮಚಂದ್ರರ ಮಗ ಲವಕುಮಾರರ ಹೆಸರಿನ ಮೇಲೆ ಈ ನಗರ ಏರ್ಪಟ್ಟಿದೆಯಾ? ಇದನ್ನು ತಿಳಿದುಕೊಳ್ಳುವ ಮುನ್ನ ಒಂದು ಸಣ್ಣ ಘಟನೆಯನ್ನು ತಿಳಿದುಕೊಳ್ಳಬೇಕು. ಒಂದು ಬಾರಿ ಜೈಪುರದಲ್ಲಿ ರಾಮಲೀಲಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುತ್ತಾರೆ. ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ನೆರವೇರುತ್ತದೆ. ರಾಮಲೀಲಾ ಮುಕ್ತಾಯವಾದ ನಂತರ ಭಕ್ತರೆಲ್ಲರೂ ಜೈ ಶ್ರೀರಾಮ್ ಎಂದು ಜೈಕಾರ ಕೂಗುತ್ತಾ ಶ್ರೀರಾಮಚಂದ್ರರನ್ನು ಸ್ಮರಿಸುತ್ತಾರೆ. ಆದರೆ ಆ ಸಮಯದಲ್ಲಿ ಅಲ್ಲಿ ಒಬ್ಬ ವ್ಯಕ್ತಿ ಕೂಡ ಇದ್ದಾರೆ. ಅವರು ಹಿಂದೂವಲ್ಲ, ಬೇರೆ ಧರ್ಮಕ್ಕೆ ಸೇರಿದ ವ್ಯಕ್ತಿ. ಅವರು ಇದ್ದಕ್ಕಿದ್ದಂತೆ ಜೋರಾಗಿ ನಗುವುದಕ್ಕೆ ಪ್ರಾರಂಭಿಸುತ್ತಾರೆ. ಈ ramayana ವು ಕೇವಲ ಒಂದು ಕಲ್ಪಿತ ಕಥೆ. ಹಿಂದೂಗಳು ರಾಮನನ್ನು ದೇವರನ್ನಾಗಿ ಭಾವಿಸುತ್ತಾರೆ, ಆದರೆ ಇನ್ನು ರಾಮ ಅನ್ನುವವನೇ ಇಲ್ಲ ಎಂದು ಕೂಗುತ್ತಾ ಅವಹೇಳನೆ ಮಾಡುತ್ತಾ ಇರುತ್ತಾನೆ. ಆದ್ದರಿಂದ ಅಲ್ಲಿ ರಾಮನ ವೇಷ ಹಾಕಿಕೊಂಡಿರುವ ಕೇಶವ ಶರ್ಮ ಎಂಬ ವ್ಯಕ್ತಿಗೆ ಕೋಪ ಬರುತ್ತಿತ್ತು. ಒಬ್ಬ ಹಿಂದೂವಲ್ಲದ ಒಬ್ಬ ವ್ಯಕ್ತಿ ತನ್ನ ಸನಾತನ ಧರ್ಮವನ್ನು ಅವಹೇಳನೆ ಮಾಡುತ್ತಾ ಮಾತನಾಡುವುದು ಆತನಿಗೆ ಇಷ್ಟವಾಗುವುದಿಲ್ಲ. ಆಗ ಕೇಶವ ಶರ್ಮ ಆ ವ್ಯಕ್ತಿಯೊಂದಿಗೆ, ನಮ್ಮ ramayana ವು ಕೇವಲ ಕಲ್ಪಿತ ಕಥೆ ಅಲ್ಲವೆಂದು, ರಾಮನು ಈ ಭೂಮಿಯ ಮೇಲೆ ನೆಲೆಸಿರುವ ಆಧಾರವಿದೆ ಎಂದು ನಿಮಗೆ ನಾನು ನಿರೂಪಿಸುತ್ತೀನಿ ಎಂದು, ಕೇವಲ ನೀವೇನೇ ಅಲ್ಲ, ನಮ್ಮ ramayana ವನ್ನು ನಮ್ಮ ರಾಮನನ್ನು ಕಡಿಮೆ ಮಾಡಿ ಮಾತನಾಡುವವರ ಎಲ್ಲರ ಬಾಯಿಯನ್ನು ಮುಚ್ಚಿಸುತ್ತೀನಿ ಎಂದು ಸವಾಲೆಸೆಯುತ್ತಾನೆ. ಕೇಶವ ಶರ್ಮ ಸವಾಲಾದರೆ ಮಾಡುತ್ತಾನೆಯಾದರೂ ರಾಮನಿಗೆ ಸಂಬಂಧಿಸಿದ ಆಧಾರಗಳನ್ನು ಎಲ್ಲಿಂದ ತೆಗೆದುಕೊಂಡು ಬರಬೇಕು ಎಂಬುದು ಆತನಿಗೆ ಅರ್ಥವಾಗುವುದಿಲ್ಲ. ಆತನು ಜೈಪುರದಲ್ಲಿಯೇ ನೆಲೆಸಿರುತ್ತಾನೆ. ಆದರೆ ಜೈಪುರದಲ್ಲಿರುವ ಲವಕುಮಾರನ ವಂಶಸ್ಥರ ಬಗ್ಗೆ ತಿಳಿದುಕೊಳ್ಳುತ್ತಾನೆ. ಅವರ ಹೆಸರು ಮಹಾರಾಜ ಭವಾನಿ ಸಿಂಗ್. ಅವರು ಇಂದಿಗೂ ಕೂಡ ಜೈಪುರದಲ್ಲಿಯೇ ನೆಲೆಸಿದ್ದಾರೆ. ಕೇಶವ ಶರ್ಮ ಭವಾನಿ ಸಿಂಗ್ರನ್ನು ಭೇಟಿಯಾದಾಗ ಸನಾತನ ಧರ್ಮಕ್ಕೆ ಸಂಬಂಧಿಸಿದ ತುಂಬಾನೇ ವಿಷಯಗಳನ್ನು ತಿಳಿದುಕೊಳ್ಳುತ್ತಾನೆ. ಭವಾನಿ ಸಿಂಗ್ ಹೇಳಿದ ಮಾತುಗಳಲ್ಲಿಯೇ ಆತ ಒಂದು ವಿಷಯವನ್ನು ತಿಳಿದುಕೊಂಡು ನಂತರ ತುಂಬಾನೇ ಆಶ್ಚರ್ಯಕ್ಕೊಳಗಾಗುತ್ತಾನೆ. ಶ್ರೀರಾಮಚಂದ್ರರ ಮಗನಾದ ಲವಕುಮಾರನ ಮುನ್ನೂರ ಏಳನೇ ವಂಶಸ್ಥನಾದ ಭವಾನಿ ಸಿಂಗ್ ಲಾಹೋರ್ ನಗರವನ್ನು ಲವಕುಮಾರರು ನಿರ್ಮಿಸಿದ್ದಾರೆ ಎಂದು ತಿಳಿಸುತ್ತಾರೆ.
ಇದಕ್ಕೆ ಸಂಬಂಧಿಸಿದ ಆಧಾರಗಳು ಇಂದಿಗೂ ಇವೆ ಎಂದು ಅವರು ಹೇಳುತ್ತಾರೆ. ramayana ವನ್ನು ಚಾಲೆಂಜ್ ಮಾಡಿದ ಆ ವ್ಯಕ್ತಿಗೆ ಬೇಕಾದರೆ ಶ್ರೀಲಂಕಾದಿಂದ ಕೂಡ ಆಧಾರಗಳನ್ನು ತೆಗೆದುಕೊಂಡು ತೋರಿಸಬಲ್ಲನು ಕೇಶವ ಶರ್ಮಾ. ಯಾಕೆಂದರೆ ಶ್ರೀಲಂಕಾದಲ್ಲಿಯೂ ಕೂಡ ramayana ಕ್ಕೆ ಸಂಬಂಧಿಸಿದ ಅನೇಕ ಪ್ರದೇಶಗಳು ಇದ್ದಾವೆ. ಆದರೆ ಸನಾತನ ಧರ್ಮವು ಕೇವಲ ಭಾರತ ದೇಶದಲ್ಲಿಯೇ ಮಾತ್ರ ಅಲ್ಲ, ಪಾಕಿಸ್ತಾನದಲ್ಲಿಯೂ ಕೂಡ ಇದೆ ಎಂದು ಆ ವ್ಯಕ್ತಿಗೆ ನಿರೂಪಿಸಬೇಕು ಎಂದು ಅಂದುಕೊಳ್ತಾನೆ ಕೇಶವ ಶರ್ಮಾ. ಆದರೆ ಈಗ ಕೇಶವ ಶರ್ಮಾ ಮುಂದಿರುವ ಅತಿ ದೊಡ್ಡ ಸವಾಲು ಏನು ಅಂದರೆ ಲಾಹೋರ್ಗೆ ಹೋಗುವುದು. ಕೇಶವ ಶರ್ಮಾ ಹಿಂದೂ ಧರ್ಮದಲ್ಲಿಯೇ ಹುಟ್ಟಿದ್ದಾನೆ. ಪಾಕಿಸ್ತಾನದಲ್ಲಿ ಪರಿಸ್ಥಿತಿಗಳು ಹೇಗಿವೆ ಎಂಬುದು ಅವರಿಗೆ ಚೆನ್ನಾಗಿ ಗೊತ್ತಿದೆ. ಒಬ್ಬ ಹಿಂದೂ ಆಗಿದ್ದು ಪಾಕಿಸ್ತಾನಕ್ಕೆ ಹೋಗುವುದು ಎಷ್ಟೊಂದು ರಿಸ್ಕ್ನಿಂದ ಕೂಡಿರುತ್ತೆ ಎಂಬುದು ಆತನು ಮೊದಲೇ ಗ್ರಹಿಸುತ್ತಾನೆ. ಶ್ರೀರಾಮಚಂದ್ರರ ಮೇಲೆ ಭಾರವನ್ನೆಲ್ಲ ಹಾಕಿ ಪಾಕಿಸ್ತಾನಕ್ಕೆ ಹೋಗಲು ನಿರ್ಧಾರ ಮಾಡುತ್ತಾರೆ ಕೇಶವ ಶರ್ಮಾ. ಲಾಹೋರ್ ಒಂದು ಸಮಯದಲ್ಲಿ ಪಾಕಿಸ್ತಾನದ ರಾಜಧಾನಿ. ರಾವಿ ನದಿಯ ದಡದಲ್ಲಿರುವ ಈ ನಗರವನ್ನು ಪಾಕಿಸ್ತಾನದ ಹೃದಯ ಅಂತ ಹೇಳುತ್ತಾರೆ. ಯಾಕೆಂದರೆ ಈ ನಗರವು ಅತ್ಯಂತ ಪ್ರಾಚೀನ ನಗರ. ವಾಲ್ಮೀಕಿ ramayana ದ ಪ್ರಕಾರ ನಮಗೆ ತಿಳಿದಿರುವುದು ಏನು ಅಂದರೆ, ಶ್ರೀರಾಮಚಂದ್ರರು ಜಲಸಮಾಧಿ ಆಗುವ ಮುನ್ನ ತನ್ನ ದೊಡ್ಡ ಮಗನನ್ನು ಉತ್ತರದ ಕಡೆ, ಕುಶನನ್ನು ದಕ್ಷಿಣದ ಕಡೆ ಕಳುಹಿಸುತ್ತಾರೆ. ಲಾಹೋರ್ ನಗರವನ್ನು ಒಂದು ಸಮಯದಲ್ಲಿ ಲವಪುರ ಎಂದು ಕರೆಯುತ್ತಿದ್ದರು. ಕೇಶವ ಶರ್ಮಾ ಲಾಹೋರ್ಗೆ ಹೋಗಿ ಒಂದು ಪುರಾತನವಾದ ಕೋಟೆಯನ್ನು ಸೇರಿಕೊಳ್ತಾರೆ. ಅಲ್ಲಿ ಲವಕುಮಾರರಿಗೆ ಸಂಬಂಧಿಸಿದ ಒಂದು ಗುಡಿಯನ್ನು ಕೂಡ ಅವರು ಸಂದರ್ಶಿಸುತ್ತಾರೆ. ಆದರೆ ಪ್ರಸ್ತುತ ಆ ಗುಡಿಯು ನಿರ್ಜನವಾಗಿರುವುದನ್ನು ಅವರು ಗಮನಿಸುತ್ತಾರೆ. ಪಾಕಿಸ್ತಾನದಲ್ಲಿ ಮುಸ್ಲಿಮರು ಹೆಚ್ಚಿನ ಸಂಖ್ಯೆಯಲ್ಲಿ ಇರುವುದರಿಂದ ಆ ದೇವಾಲಯದ ಆಗುಹೋಗುಗಳನ್ನು ಯಾರೂ ಕೂಡ ಹಿಡಿಸಿಕೊಳ್ಳುತ್ತಿರಲಿಲ್ಲ. ಆದರೆ ಅಲ್ಲಿ ಅವರು ನೋಡಿದ ಒಂದು ದೃಶ್ಯವು ಅವರ ಚಿಂತೆಗೆಡಿಸುತ್ತೆ. ಲಾಹೋರ್ನಲ್ಲಿನ ಒಂದು ಮಂದಿರದಲ್ಲಿ ಲವಕುಮಾರನ ಸಮಾಧಿಯನ್ನು ನೋಡುತ್ತಾರೆ ಕೇಶವ ಶರ್ಮಾ. ಅಷ್ಟೇ ಅಲ್ಲದೆ ಅವರಿಗೆ ಒಂದು ಗ್ರಂಥವೂ ಕೂಡ ಸಿಗುತ್ತದೆ. ಆ ಗ್ರಂಥದಲ್ಲಿ ಒಂದು ಸಮಯದಲ್ಲಿ ಲಾಹೋರನ್ನು ಲವಪುರ ಎಂದು ಕರೆಯುತ್ತಿದ್ದರು ಅಂತ ಕೇಶವ ಶರ್ಮಾ ತಿಳಿದುಕೊಳ್ತಾರೆ. ತನ್ನ ಸನಾತನ ಧರ್ಮವು ಸಂಸ್ಕೃತಿಯು ಪಾಕಿಸ್ತಾನದಲ್ಲಿಯೂ ಕೂಡ ಇದೆ ಎಂದು ತಿಳಿದುಕೊಂಡು ಅವರು ತುಂಬಾನೇ ಸಂತೋಷ ಪಡುತ್ತಾರೆ. ಕೂಡಲೇ ಆ ಕೋಟೆಯನ್ನು ತನ್ನ ಕ್ಯಾಮೆರಾದಲ್ಲಿ ಬಂಧಿಸುತ್ತಾರೆ. ತನಗೆ ದೊರಕಿದ ಎಲ್ಲ ಆಧಾರಗಳನ್ನು ವಿಡಿಯೋ ರೂಪದಲ್ಲಿ ಭದ್ರಪಡಿಸಿ ಹಿಂತಿರುಗಿ ಜೈಪುರಕ್ಕೆ ಬರುತ್ತಾರೆ ಕೇಶವ ಶರ್ಮಾ. ಆ ನಂತರ ಆಧಾರಗಳೆಲ್ಲವನ್ನು ramayana ವನ್ನು ಅವಹೇಳನೆ ಮಾಡಿದ ವ್ಯಕ್ತಿಗೆ ತೋರಿಸುತ್ತಾನೆ. ಅದೆಲ್ಲವನ್ನು ನೋಡಿದ ಆ ವ್ಯಕ್ತಿ ನಿಬ್ಬೆರಗಾಗುತ್ತಾನೆ. ಇಲ್ಲಿಯವರೆಗೂ ಪಾಕಿಸ್ತಾನ ಒಂದು ಮುಸ್ಲಿಂ ದೇಶವೆಂದು ಆತ ಭಾವಿಸಿದ್ದನು. ಆದರೆ ಅಲ್ಲಿನ ಸನಾತನ ಧರ್ಮಕ್ಕೆ ಸೇರಿದ ಆಧಾರಗಳನ್ನು ನೋಡಿದ ಮೇಲೆ ಆತನಿಗೆ ಬಾಯಿಯಿಂದ ಮಾತುಗಳು ಬರುವುದಿಲ್ಲ. ಕೂಡಲೇ ಕೇಶವ ಶರ್ಮರಿಗೆ ಕ್ಷಮೆಯನ್ನು ಕೇಳುತ್ತಾನೆ. ಇದೆಲ್ಲವೂ ಕೇಳಿದ ನಂತರ ಲವಪುರದ ಬಗ್ಗೆ ಏನೋ ತಿಳಿದುಕೊಂಡ್ವಿ, ಆದರೆ ಕುಶಕುಮಾರನು ಆಳ್ವಿಕೆ ನಡೆಸಿದ ಕುಶಾವತಿ ನಗರವು ಏನಾಯಿತು ಎಂಬ ಸಂದೇಹ ನಿಮಗೆ ಮೂಡಿರುತ್ತದೆ.
ಕುಶಾವತಿ ಎಂಬ ನಗರವನ್ನು ಸ್ಥಾಪಿಸುತ್ತಾರೆ ಕುಶರು. ಈ ನಗರವು ಈಗ ಛತ್ತೀಸ್ಗಢ ರಾಜ್ಯದ ವಿಲಾಸ್ಪುರ್ನಲ್ಲಿ ಇದೆ. ದುರ್ಜನ ಎಂಬ ಅಸುರನೊಂದಿಗೆ ಹೋರಾಟವನ್ನು ಮಾಡಿ ಕುಶಕುಮಾರರು ಜಯಿಸುತ್ತಾರೆ. ಕುಶಕುಮಾರನ ವಂಶಸ್ಥರು ಕೂಡ ಜೈಪುರದಲ್ಲಿ ಜೀವಿಸುತ್ತಾ ಇದ್ದಾರೆ. ಇನ್ನು ಸೀತಾಮಾತೆಯ ಬಗ್ಗೆ ಹೇಳೋದಾದರೆ, ಶ್ರೀರಾಮಚಂದ್ರರು ಸೀತಾಮಾತೆಯನ್ನು ವಿವಾಹವಾದ ಮೇಲೆ ಆಕೆ ವಾಲ್ಮೀಕಿ ಆಶ್ರಮದಲ್ಲಿ ಕಳೆಯುತ್ತಾಳೆ. ಪ್ರಸ್ತುತ ಆ ಆಶ್ರಮವು ಕಾನ್ಪುರ್ ನಗರದಿಂದ ಹದಿನೇಳು ಕಿಲೋಮೀಟರ್ ದೂರದಲ್ಲಿ ಇದೆ. ಲವಕುಶರು ಕೂಡ ಇಲ್ಲಿಯೇ ಜನ್ಮಿಸುತ್ತಾರೆ ಎಂದು ಹೇಳುತ್ತಾರೆ. ಈ ಪ್ರಾಂತ್ಯದಲ್ಲಿಯೇ ramayana ವನ್ನು ವಾಲ್ಮೀಕಿ ರಚಿಸಿದ್ದಾರೆ. ಈ ಸ್ಥಳದ ಪಕ್ಕದಲ್ಲಿ ಪಿಂಡಂ ಎಂಬ ನದಿ ಇದೆ. ಅದು ಕೂಡ ಗಂಗಾಮಾತೆಯ ಹಾಗೆ ತುಂಬಾನೇ ಪವಿತ್ರವಾದುದು. ಈ ಸ್ಥಳದಲ್ಲಿ ಸೀತಾಮಾತೆಯ ಗುಡಿಯ ಜೊತೆ ಸೀತಾದೇವಿಯ ಅಡುಗೆ ಮನೆ ಕೂಡ ಇರುತ್ತದೆ. ಅಲ್ಲಿ ಸೀತಾದೇವಿ ಉಪಯೋಗಿಸಿದ ಅಡುಗೆ ಪಾತ್ರೆಗಳು ಕೂಡ ಇಂದಿಗೂ ಇದ್ದಾವೆ. ಸೀತಾದೇವಿಯ ಅಡುಗೆ ಮನೆಯ ಜೊತೆ ಅಲ್ಲಿ ಒಂದು ಬಾವಿ ಕೂಡ ಇದೆ. ಅಲ್ಲಿ ಬಾವಿ ನೀರನ್ನು ಸೀತಾದೇವಿ ಬಳಸುತ್ತಿದ್ದರು ಎಂದು ಅಲ್ಲಿನ ಜನರು ಹೇಳುತ್ತಾರೆ. ಬಾವಿ ಪಕ್ಕದಲ್ಲಿರುವ ಒಂದು ಮರದ ನೆರಳಿನಲ್ಲಿ ವಾಲ್ಮೀಕಿ ಲವಕುಶರಿಗೆ ವಿದ್ಯಾಭ್ಯಾಸವನ್ನು ಮಾಡಿಸುತ್ತಾರೆ. ಶ್ರೀರಾಮಚಂದ್ರರು ಅಶ್ವಮೇಧ ಯಾಗವನ್ನು ಮಾಡಿಸಿದ ನಂತರ ಯಾವ ರಾಜನೂ ಕೂಡ ಶ್ರೀರಾಮಚಂದ್ರರ ಕುದುರೆಯನ್ನು ಹಿಡಿಯುವ ಸಾಹಸವನ್ನು ಮಾಡಲಿಲ್ಲ. ಆದರೆ ಆ ಕುದುರೆಯು ವಾಲ್ಮೀಕಿ ಉಳಿದುಕೊಂಡಿದ್ದ ಪಿಟೂರ್ ಗ್ರಾಮಕ್ಕೆ ಸೇರಿಕೊಂಡ ನಂತರ ಲವಕುಶರು ಆ ಕುದುರೆಯನ್ನು ಹಿಡಿದುಕೊಳ್ಳುತ್ತಾರೆ. ಶ್ರೀರಾಮಚಂದ್ರರ ಪರವಾಗಿ ಈ ಕುದುರೆಯನ್ನು ಬಿಡಿಸುವುದಕ್ಕೆ ಖುದ್ದು ಹನುಮಂತರೇ ಅಲ್ಲಿಗೆ ಬರುತ್ತಾರೆ. ಲವಕುಶರು ಹನುಮಂತರನ್ನು ಮತ್ತು ಅವರ ಜೊತೆ ಬಂದ ಲಕ್ಷ್ಮಣರನ್ನು ಕೂಡ ಬಂಧಿಸಿದರು ಎಂದು ಪುರಾಣಗಳು ಹೇಳುತ್ತಿವೆ. ಇದೇ ಪ್ರಾಂತದಲ್ಲಿ ಸೀತಾದೇವಿ ಭೂಮಿಯನ್ನು ಸೀಳಿ ತನ್ನ ದೇಹವನ್ನು ತ್ಯಾಗ ಮಾಡಿದಳು ಎಂದು ಕೂಡ ಪುರಾಣಗಳು ಹೇಳುತ್ತವೆ. ಭಾರತ ದೇಶದಲ್ಲಿ ನಾವು ಯಾವುದೇ ಪ್ರಾಂತ್ಯಕ್ಕೆ ಹೋದರೂ ಕೂಡ ramayana ಕ್ಕೆ ಸಂಬಂಧಿಸಿದ ಆಧಾರಗಳು ದೊರೆಯುತ್ತಲೇ ಇರುತ್ತವೆ. ಆದರೂ ಕೂಡ ಕೆಲವು ಮಂದಿ ramayana ವು ನಿಜವಾಗಿಯೂ ಜರುಗಿಲ್ಲ ಎಂದು ಅವರು ಹೇಳ್ತಾರೆ. ಈ ವಿಡಿಯೋ ಖಂಡಿತವಾಗಿ ಅಂತಹವರ ಕಣ್ಣನ್ನು ತೆರೆಸುತ್ತದೆ. ನಮ್ಮ ಧರ್ಮವನ್ನು ಅವಹೇಳನೆ ಮಾಡುತ್ತಾ ಹಗುರವಾಗಿ ಮಾತನಾಡುವವರಿಗೆ ಈ ವಿಡಿಯೋನ ತೋರಿಸಿ. ಹಾಗೆ ಈ ವಿಡಿಯೋನ ನೋಡಿದ ಪ್ರತಿಯೊಬ್ಬರು ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿರುತ್ತದೆ ಎಂದು ನಾನು ಭಾವಿಸುತ್ತಿದ್ದೀನಿ. ಇಷ್ಟವಾದರೆ ಖಂಡಿತ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೆಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಇಂತಹ ಆಸಕ್ತಿಕರ ವಿಡಿಯೋಗಳನ್ನು ನೋಡಲು ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣಿಸುವ ನೋಟಿಫಿಕೇಷನ್ ಬೆಲ್ನ ಆನ್ನಲ್ಲಿ ಇಟ್ಟುಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.